ಹೆಸರು ನಿಮ್ಮ?
ರೂಪಾ ಮಹೇಶ್ ಕೇತ್ಕೊಡ್ರಿ.
ಏನೈತ್ರಿ ಈಗ?
ನಾವು ಸಂಕೇಶ್ವರಕ್ಕೆ ಹೋಗ್ಬೇಕಂತ ಬಂದಿದ್ದೀವಿ ರೀ. ಅಲ್ಲಿ ಬಸ್ಸಿಗೆ ಹತ್ಬೇಕು ಅನ್ಕೊಟ್ಟಿಗೆ ನನ್ನ ಕೊಳನ್ ಕುಳ್ದಾಡಿ ತೊಗೊಂಡು ಓಡಿದ್ರಿ.
ಎಷ್ಟು ಜನ ಇದ್ರು ಅವರು?
ಇಬ್ರಿದ್ರಿ, ಒಬ್ಬ ಮೋತಿ ಕಟ್ಟಿದ್ರಿ, ಒಬ್ಬ ಹಂಗ ಬಿದ್ರಿ. ನೀಲಿ ಕಲರ್ ಶರ್ಟ್ ಹಾಕಿದ್ರಿ.
ಎಷ್ಟು ತೊಲೆ ಐತ್ರಿ ಬಂಗಾರ?
3 ತೊಲಿ ರೀ.
ಎಷ್ಟು ಗಂಟೆ ಸುಮಾರು ಐತ್ರಿ ಅದು?
ಈಗ ಒಂದು 10 ನಿಮಿಷ ಹತ್ರಲ್ಲ.
ಹೆಂಗ್ ಬೈಕ್ ಮ್ಯಾಗ ಬಂದ್ರೇನ್ರಿ?
ಇಲ್ರಿ, ಬಸ್ಸಿಗೆ ಬಂದಿದ್ರಿ.
ನೀವಲ್ಲ, ಅವ್ರು ಹೆಂಗ್ ಬಂದ್ರು?
ಅವ್ರ ಫಸ್ಟಿಗೆ ನಿಂತಿರ್ರಿ ಅಲ್ರಿ, ನಿಂತಿರ್ರಿ ಅಂತ ಒಬ್ಬ ಬೈಕ್ ತಗೊಂಡ್ ನಿಂತಿದ್ರಿ, ಅವ ಒಬ್ಬ ಹಿಂಗ ನಿಂತಿದ್ರಿ. ಅವ ಗುಳ್ದಾಗಿ ತಗೊಂಡ್ ಅವನ ಬೈಕ್ ಮೇಲೆ ಹತ್ತಿ ಹೋಗ್ಬಿಟ್ರಿ.
ಎಕಡೆ ಯಾವ
ಆ ಕಡೆ ಹೋಗ್ಬಿಟ್ರಿ.
ಚಿಂಚಲಿ ರೋಡ್ ಕಡೆ?
ಹಾ, ಚಿಂಚಲಿ ರೋಡ್.
ಅದು ಕತ್ತರಿಸಿದ್ರೆ ಜಗ್ಗಿ ಹರ್ಕೊಂಡು ಹೋದ್ರೇನ್ರಿ?
ಹಿಂಗ ಜಗ್ಗಿ ತಗೊಂಡ್ರಿ.
ಹಾಂ ಹಾಂ.
ಜಗ್ಗಿ ರೀ, ಜಗ್ಗಿ ಕುಲಾನ ಐತಿ.
ಬರೋಬರ್, ಜಗ್ಗನ ಕುಲನ ಐತ್ರಿ ಅದು. ಹಾಂ ಹಾಂ. ಅದ್ರಾಗ ಕರಿಮನಿ ಹೋದ್ರೆ ಎಲ್ಲ ಒಟ್ಟು ಗೋಲ್ಡ್ ಐತ್ರಿ?
ಹಿಂಗ ನಡು ಅಷ್ಟು ಕರ್ಮನಿ ಎಲ್ಲ ಗೋಲ್ಡರ್ಲಿ.
ಎಲ್ಲ ಎಲ್ಲ.
ಎಷ್ಟು ತೊಲೆ ಟೋಟಲ್?
3 ತೊಲಿ ರೀ.
ಹಾಂ ಹಾಂ, 3 ತೊಲಿ.
ಹಾ, 3 ತೊಲಿ.
ನೀವು ಈಗ ಆ ಕಡೆ ನಿಮ್ಮ ಊರಿಂದ ಬಸ್ಸಿಗೆ ಬಂದ್ರಿ?
ಹಾ, ಬಸ್ಸಿಗೆ ಬಂದಿದ್ವಿ.
ನಿಮ್ಮ ಫಾಲೋ ಮಾಡತ್ತೀರ ನಾ ಇಲ್ಲೇ ಬಂದು ನಿಂತಿರ?
ಅಲ್ಲಿ ನಿಂತಿರ್ರಿ ಅವ್ರ. ನಾವ್ ಬಸ್ಸಿಗೆ ಹತ್ಬೇಕಂತ ಹೇಳಿ ನಿಂತಿದ್ದೀವ್ರಿ.
ಹ್ಞೂ.
ಅಷ್ಟ ಅನ್ಗುಟ್ಟಿಗೆ ನಾವೇನ ಈ ಕಡೆ ಹೋಗ್ಬೇಕಂತ ಹೇಳಿ ಈ ಕಡೆ ಬರ್ಗುಟ್ಟಿಗೆ ಹಿಂಗ್ ಜಕ್ಕೊಂಡ್ ಹೋಗ್ಬಿಟ್ರಿ.